ಸಾಲಿ ಕಲ್ತ್ ಕಲ್ತ ಯಪ್ಪ ನಮ್ ದೇಶ ಎಲ್ಲ ಹಾಳಾಗತೈತಿ. ಏನ್ ಸಾಲಿ ಕಲ್ತ್ ಏನ್ ಮಾಡೋದೈತಿ? ಸಾಲಿ ಕಲ್ತ ಉಡ್ದಾರ್ ವಜ್ಜೆಗಿರ್ತೈತಿ, ಸಣ್ಣ ವಜ್ಜೆ ಇರ್ತೈತಿ. ಅವ್ನ್ ಹೆಣ್ಣು ಕೊಡ್ತೀನಿ ಅಂತಾರ. 1000 ಮಂದಿಗೆ ದುಡ್ದು ಅನ್ನ ಹಾಕು ರೈತಗ ಹೆಣ್ಣು ಕೊಡಕ್ ಒಲ್ಲೆತ್ತ. ಅದೇನು ಬುಟಾಳ ಬುತ್ತಿ ಕಟ್ಟಿದ್ರೆ ಸೂಳಿ ಹೊರಲಾರ್ದ ಹೊರಲತ್ತ. ಹಂಗ ಬುಟಾಳ ಮಂದಿ ಕಂಪ್ನ್ಯಾಗ ಸಿಕ್ ಬಿಟ್ಟೇವ್ ನಾವು. ಗಾಡಿಗೆ ಎಣ್ಣೆ, ಗಾಡಿ ಹೊಡಿಯಾವಾಗ ಎಣ್ಣೆ, ಮನಿಗೆ ಎಣ್ಣೆ, ಹೊಲಕ್ಕೆ ಎಣ್ಣೆ, ರೊಕ್ಕ ಕೊಟ್ಟು ಹಾದೈತಿ ನಮ್ದು ಒಟ್ಟದು ಗೋಯ್ಲಿ ಒಟ್ಟು ರೊಕ್ಕನ ಆಗ್ಯಾವ. ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ, ನಡಿಲಾರ್ದ ಊರ್ ಬರಂಗಿಲ್ಲ, ಮಳೆ ಆಗ್ಲಾರ್ದ ಭೂಮಿ ಹಸಿ ಆಗಂಗಿಲ್ಲ. ನಾವು ದುಡಿಲಾರ್ದ ನಮ್ಮ ಬದುಕು ನೆಟ್ಟಗಾಗಂಗಿಲ್ಲ. ಇದ ಒಂದು ಬದುಕ. ರೈತರು ಏನಾಗೈತಿ ಅಂದ್ರ ಆಸರಿಲ್ಲದ ಕೂಸಾಗೈತಿ. ಊರ್ ತುಂಬಾ ದೇವರಾಗ್ಯಾವ, ಯಾರೂ ಸುದ್ದಾಗಿಲ್ಲ. ಊರ್ ತುಂಬಾ ಸಾಲಿ ಆಗ್ಯಾವ, ಯಾರೂ ಸುದ್ದಾಗಿಲ್ಲ. ದಿನ ಊರಾಗ 10 ಪುರಾಣ ಹೇಳ್ತಾರ, ಯಾರೂ ಸುದ್ದಾಗಿಲ್ಲ. ದಡ್ರಿಗೆ ಧೈರ್ಯ ಬಾಳತ್ತ, ಶಾನ್ಯಾರಿಗೆ ಸಂಶಯ ಬಾಳತ್ತ. ಇಂಥದ್ರಾಗ ನಮ್ಮ ಸಮಾಜ ಉದ್ಧಾರ ಆಗ್ಲಿ ಉದ್ಧಾರ ಆಗ್ಲಿ ಅಂತ ಯಾರು ಅಂತಾರ್ರಿ?